ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಆತ್ಮೀಯ ಕನ್ನಡ ಬಂಧುಗಳೇ, ಪರಿಸರ ಪ್ರೇಮಿಗಳೇ, ಈಗ ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿರುವ ಒಂದು ಪ್ರಕೃತಿ ಗೀತೆ ಪ್ರಕೃತಿ ಮಾತೆ. ಇದರ ರಚನೆ ಪ್ರೆಸ್ ಸುಬ್ಬರಾಯಪ್ಪ, ಗುಡಿಬಂಡೆ, ಚಿಕ್ಕಬಳ್ಳಾಪುರ ಜಿಲ್ಲೆ. ಪ್ರಕೃತಿ ಮಾತೆ. ಪ್ರಕೃತಿ ಮಾತೆಯ ಮಡಿಲಲ್ಲಿ, ವನಸಿರಿ ದೇವಿಯ ಒಡಲಲ್ಲಿ, ಪ್ರಕೃತಿ ಮಾತೆಯ ಮಡಿಲಲ್ಲಿ, ವನಸಿರಿ ದೇವಿಯ ಒಡಲಲ್ಲಿ ಜನಿಸಿದಳೊಬ್ಬ ಜಗದ ತಾಯಿ, ಅವರೇ ನಮ್ಮ ತಿಮ್ಮಕ್ಕ, ಸಾಲು ಮರದ ತಿಮ್ಮಕ್ಕ, ಸಾಲು ಮರದ ತಿಮ್ಮಕ್ಕ. ಓದು ಬರಹ ಕಲಿಯಲೇ ಇಲ್ಲ, ಚರಿತ್ರೆ ಪುಟಗಳು ತಿರುಗಿಸಲಿಲ್ಲ. ಓದು ಬರಹ ಕಲಿಯಲೇ ಇಲ್ಲ, ಚರಿತ್ರೆ ಪುಟಗಳು ತಿರುಗಿಸಲಿಲ್ಲ. ಅ, ಆ, ಇ, ಈ ಕಲಿಯಲೇ ಇಲ್ಲ, ಕನ್ನಡ ಭಾಷೆಯ ಮರೆಯಲೇ ಇಲ್ಲ. ಅವರೇ ನಮ್ಮ ತಿಮ್ಮಕ್ಕ, ಸಾಲು ಮರದ ತಿಮ್ಮಕ್ಕ. ಅವರೇ ನಮ್ಮ ತಿಮ್ಮಕ್ಕ, ಸಾಲು ಮರದ ತಿಮ್ಮಕ್ಕ. ಮಕ್ಕಳ ಭಾಗ್ಯ ಪಡೆಯಲೇ ಇಲ್ಲ, ಮರಗಳ ಬೆಳೆಸೋದು ನಿಲ್ಲಿಸಲಿಲ್ಲ. ಮಕ್ಕಳ ಭಾಗ್ಯ ಪಡೆಯಲೇ ಇಲ್ಲ, ಮರಗಳ ಬೆಳೆಸೋದು ನಿಲ್ಲಿಸಲಿಲ್ಲ. ನಾನು ನನ್ನದು ಎನ್ನಲೇ ಇಲ್ಲ, ಪ್ರಕೃತಿ ಸೇವೆ ನಿಲ್ಲಿಸಲಿಲ್ಲ. ನಾನು ನನ್ನದು ಎನ್ನಲೇ ಇಲ್ಲ, ಪ್ರಕೃತಿ ಸೇವೆ ನಿಲ್ಲಿಸಲಿಲ್ಲ. ಅವರೇ ನಮ್ಮ ತಿಮ್ಮಕ್ಕ, ಸಾಲು ಮರದ ತಿಮ್ಮಕ್ಕ. ಅವರೇ ನಮ್ಮ ತಿಮ್ಮಕ್ಕ, ಸಾಲು ಮರದ ತಿಮ್ಮಕ್ಕ. ಪ್ರಶಸ್ತಿಗಾಗಿ ದುಡಿದವರಲ್ಲ, ಪ್ರಶಸ್ತಿ ಬರುವುದು ನಿಲ್ಲಲೇ ಇಲ್ಲ. ಪ್ರಶಸ್ತಿಗಾಗಿ ದುಡಿದವರಲ್ಲ, ಪ್ರಶಸ್ತಿ ಬರುವುದು ನಿಲ್ಲಲೇ ಇಲ್ಲ. ಪ್ರಕೃತಿಯಿಂದ ಬೇಡಲೇ ಇಲ್ಲ, ಪ್ರಕೃತಿಯಿಂದ ಬೇಡಲೇ ಇಲ್ಲ, ಪ್ರಕೃತಿ ಕೊಡುಗೆ ನಿಲ್ಲಿಸಲಿಲ್ಲ, ಪ್ರಕೃತಿ ಕೊಡುಗೆ ನಿಲ್ಲಿಸಲಿಲ್ಲ. ಅವರೇ ನಮ್ಮ ತಿಮ್ಮಕ್ಕ, ಸಾಲು ಮರದ ತಿಮ್ಮಕ್ಕ. ಧನ್ಯವಾದಗಳು.